ನಾನ್ರಿ ಲಲ್ಲಿ.
ಕಾಣಲಿಲ್ಲ ಅಂದ್ರೆ ನರಸಿಂಹರಾಜು ಅವ್ರು ಲೈನ್ ಆಗಿದ್ದಾರೆ.
ಹ್ಮ್
ಒಳ್ಳೊಳ್ಳೆ ಸರ್, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಏನು ರಾಗ ಬರ್ತಾ ಶ್ರುತಿ ತಾಳ ಏನು ತಪ್ಪಲ್ಲ ಸರ್, ಹಂಗ ಆಡ್ತಾ ಇದ್ದಾರೆ.
ಹ್ಮ್
ದಯವಿಟ್ಟು ನೀವು ಅವ್ರಿಗೊಂದು ಚಾನ್ಸ್ ಕೊಡ್ಲೇಬೇಕು. ನೋಡಿ ಈಗ ಒಂದು ಹಾಡು ಆಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ ನರಸಿಂಹರಾಜು ಅವರೇ.
ಓ
ಒಂದು ಹಾಡು ಆಡಿ ಸರ್ ಒಂಚೂರು, ಅವ್ರು ಕೇಳಿಸ್ಕೊಳ್ಳಿ ಡೈರೆಕ್ಟರ್ ಅವರು.
ಅದು ಆಗಲೇ ಹೇಳಿದಲ್ಲ, ಡುಮ್ ಡುಮ್ ಡಗ ಡಗ ಅದು.
ಹ್ಞೂ ಅದನ್ನೇ ಹೇಳಿ ಸರ್.
ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ನೀನೇನಾ ನಾನೇನಾ ನಾ.
ಅಬ್ಬಾ ಬಾ ಬಾ ಬಾ. ನಾ ನಾ ಕೇಶವ ಡೈರೆಕ್ಟರ್ ಅವರೇ, ಈಗ ನಾ ಅಂತ ಹೇಳಿ ನೀವೊಂದು ಹಾಡು ಹೇಳಿ ಸರ್.
ಹಾ ಹೇಳಿ ಸರ್.
ನಾ ನನ್ನವಳು ನನ್ನವಳು ಹೇಳಿ ಸರ್ ಅದು.
ನನ್ನವಳು ಮುಟ್ಟಿದರೆ ನಲಿಯುವಳು ಮುಟ್ಟದೆಯ
ಹ್ಞೂ ಹ್ಞೂ ಮುಟ್ಟದೆಯೇ ಮುದ್ದಾಡದೆ they ನರಸಿಂಹರಾಜು ಅವರೇ, they ಆಡಿ ಸರ್.
ಅವರ ಡೈರೆಕ್ಟ್ರು ಇವ್ರು ಯಾವ ಊರ ಸ್ವಾಮಿ?
ಬೆಂಗಳೂರು ಬೆಂಗಳೂರು ಸರ್, ಗಾಂಧಿನಗರ.
ಅಣ್ಣ, ನಮ್ಗೆ ಯಾವ್ದೋ ಒಂದು ಸೈಡ್ ಪಾತ್ರ ಕೊಡ್ರಿ ಸ್ವಾಮಿ, ಯಾವ್ದಾನ ಒಂದು ಪಿಕ್ಚರಾಗೆ.
ಇಲ್ಲ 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 ಇಲ್ಲ, ನಿಮಗೆ ಒಂದು ಪಾತ್ರ ಈಗ ಮಿಸ್ಸೇ ಇಲ್ಲ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ಸರ್ ನೀವು ದಾ ಬಗ್ಗೆ ಹಾಡು ಹೇಳಿ ಸರ್.
ನೀವು
They ಇದು ದಾ ಅದ್ರ ಹಾಡು ಹೇಳಿ, ನೆಕ್ಸ್ಟ್ ಹೇಳಿ, ನಿಮ್ಗೆ ಯಾವ್ದು ಬರುತ್ತೋ ಅದನ್ನೇ ಹೇಳಿ ಹೋಗ್ಲಿ.
ಗಾ
ಹ್ಞೂ ಯಾವ್ದನ ಆಗ್ಲಿ ಹೇಳಿ ಸರ್. ದಾ ಅಂತಲ್ಲ ಯಾವ
ದೇವರು ವಸೆದ
ಅಬ್ಬಾ ಬಾ ಬಾ ಬಾ.
ಪ್ರೇಮದ ದಾರ
ಓ
ದಾರ ದಿವಸ
ಏ ಸಕಲ
ಹೂಗಳ.
ಅಬ್ಬಾ ಬಾ ಬಾ ಬಾ, ಏನ್ರಿ ಸಕಲಾಗಿ ಆಡಿದ್ರು ಕಣ್ರಿ.
ಏನ್ರಿ ಏನ್ರಿ
ನಾಟಕದ ಸ್ವಲ್ಪ ನಮ್ದು ನಾಟಕ ಬೇರೆ ಸ್ವಲ್ಪ ಕಲೆ ಐತೆ ಸ್ವಾಮಿ.
ಹ್ಞೂ ಹ್ಞೂ ಹೇಳಿ ಹೇಳಿ. ಏನ್ರಿ ಅವ್ರು ಯಾರ್ರಿ ಪಕ್ಕದಾಗ ಅಷ್ಟೊಂದು ಇದು ಮಾಡ್ತಾರೆ ನರಸಿಂಹರಾಜು?
ಆಚೆ ಹೋಗುವಂತ ನೋಡ್ರಿ ಅವ್ರು.
ಯಾರು
ಇಲ್ಲ
ಏನ್ರಿ ಕಲೆ ಬಗ್ಗೆ ಅವ್ರಿಗೇನು ಒಂದು ಸ್ವಲ್ಪನೂ ಗೊತ್ತಿಲ್ಲ ಕಣ್ರಿ ಆ ಅಕ್ಕವ್ರಿಗೆ.
ಇನ್ನ ಜೋರಾಗಿ ಹೇಳ್ತಿದ್ದೆ ನೋಕಿರು.
ಇಲ್ಲ ಈಗ
ಜೀವನದಲ್ಲಿ ನರಸಿಂಹರಾಜ್ ಅವರೇ, ಜೀವನದಲ್ಲಿ ಇವೆಲ್ಲ ಒಳ್ಳೆ ಹೆಸರು ತಗೋಬೇಕು ಅಂದ್ರೆ ಒಂದ್ ಸಾಧನೆ ಮಾಡ್ಬೇಕು.
ಓ ಸ್ವಾಮಿ, ಮಾಡ್ತಾ ಇದ್ದೀನಿ ಸ್ವಾಮಿ ಸಾಧನೆ.
ಹಾ, ಇದು ಸಾಧನೆ ಅಂದ್ರೆ ಅಜ್ಜಿದಿರ್ಗೇನು ಗೊತ್ತಾಗಲ್ಲ.
ಓ ಆಯ್ತು ಸ್ವಾಮಿ.
ಹಾ, ನೀವು ಮುಂದೆ ಬರ್ಬೇಕು, ನೀವು ಚೆನ್ನಾಗಿರ್ಬೇಕು. ಇನ್ನ ನೀವು ಕಾರ್ ತಗೋಬೇಕು, ಮನೆ ತಗೋಬೇಕು. ನೀವು ತುಮಕೂರಾಗೆ ವಾಸ ಇದ್ದೀರಾ ಅಂತ ಗೊತ್ತಾಯ್ತು.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ಇದು ಬಳ್ಳಾಪುರ ನಮ್ದು.
ಹಾ, ನೀವು ಇನ್ನ ತುಮಕೂರು ಟೌನ್ ಒಳಗೆ ಸೈಟ್ ತಗೋಬೇಕು, ಬಿಲ್ಡಿಂಗ್ ಕಟ್ಬೇಕು.
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ ಸ್ವಾಮಿ.
ಹಾ ಹಾ, ನೀವು ಮುಂದೆ ಬರ್ಬೇಕು. ಅಜ್ಜಿ ಏನ್ ಹೇಳಿದ್ರು ನೀವು ತಲೆ ಕೆಡ್ಸ್ಕೊಂಬೇಡಿ,
ಆಯ್ತು ಸ್ವಾಮಿ.
ಸರ್ ಡೈರೆಕ್ಟರ್ ಸಾಹೇಬ್ರೆ, ಡೈರೆಕ್ಟರ್ ಸಾಹೇಬ್ರೆ,
ನೀವು ಬರ್ಬೇಕು. ನಮ್ ಕಾರ್ಯಕ್ರಮ ಕರೆಸ್ತೀವಿ. ಕಾರ್ಯ ಮುಂದೆ ಬರಕ್ಕೆ ನಿಮ್ಗೆ ಎಲ್ಲವಕ್ಕೂ ಐತೆ, ಯಾಕಿಲ್ಲ?
ಏ ನರಸಿಂಹರಾಜು ಅವರೇ,
ಆ ಓ
ಹಾ
ಅದೆಲ್ಲ ಬಿಟ್ಬಿಡಿ, ಈಗ ಬೇರೆ ಹಾಡು ಹೇಳಿ. ಅವರು ಡೈರೆಕ್ಟ್ರು ಒಳ್ಳೆ ಈಗ ಒಳ್ಳೆ ಖುಷಿ ಮೂಡಾಗಿದ್ದಾರೆ ನರಸಿಂಹರಾಜು ಅವ್ರು, ಕೇಳಿಸಲ್ಲ. ಈಗ ಇನ್ನೊಂದೆರಡು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಒಳ್ಳೆ ಯಾವ್ದಾನ ಒಳ್ಳೆ ಫಿಲಮ್ಗೆ ನಿಮ್ಗೆ ಸೈಡ್ ಆಕ್ಟಿಂಗ್ ಕೊಡ್ತಾರೆ. ಈಗ ಒಂದು ಯಾವ್ದಾನ ಒಂದು ಹಾಡು ಬಿಡಿ, ಅವ್ರು ಕೇಳಿಸ್ಕೊಳ್ಳಿ ಸರ್. ಒಂದು ಹಾಡು ಹೇಳ್ತಾರೆ ಕೇಳಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಹೇಳ್ತಾರೆ ಅದನ್ನ.
ನನ್ನವಳು ನನ್ನವಳು ಮುಟ್ಟಿದರೆ
ಹೇಳಿ.
ರೇ ನರಸಿಂಹರಾಜು,
ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ, ಆಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುಟ್ಟದೆಯೇ ಮುದ್ದಾಡಲೇ, ನನ್ನವಳು ನನ್ನವಳು ಮುಟ್ಟಿದರೆ ಮುಲುಗು ಮುಟ್ಟಿದರೆ ಮಲಗುವಳು, ಮುಟ್ಟದೆ ಮುದ್ದ ಆಡಲೇ.
ಅಬ್ಬಾ ಬಾಬಾ ಏನ್ರಿ ಇದು,
ಅಷ್ಟೇ.
ಅಬ್ಬಾ
ಉಸಿರು ಕಟ್ಟಕಾಲ ಉಸಿರು ಆಯ್ತು ಸ್ವಾಮಿ.
ಅಬ್ಬಾ ಬಾಬಾ ಡೈರೆಕ್ಟರ್ ಅವರೇ ಹೆಂಗೆ ಸರ್ ಹಾಡು?
ಏ ಬಿಡಿ ಬಿಡಿ ಬಿಡಿ, ಆ ರಾಗ.
ಏ ಶ್ರುತಿ ಹೆಂಗೆ ಸರ್ ಅದು?
ನಾಟಕದಾಗ ಶಕುನಿ ಪಾತ್ರ ಬೇರೆ ಮಾಡಿದ್ದೀವಿ ಸ್ವಾಮಿ.
ಹ್ಞೂ ಸರ್, ಹೇಳಿ ಹೇಳಿ ಹೇಳಿ.
ಹೌದಾ? ಮತ್ತೆ ಯಾವ್ದಾರ ಒಂದು ಸೈಡ್ ಸ್ವಲ್ಪ ಸ್ವಲ್ಪ ಇದು ಕೊಡಿ.
ನಾಯಿ ಐತ್ ಸ್ವಾಮಿ, ಇಲ್ಲಿ ನಾಯಿ.
ಏ ಸರ್, ನೀವು ಕಲೆಗೆ ಬೆಲೆ ಕೊಡ್ಬೇಕಾದ್ರೆ ನಿಮ್ಗೊಂದು ಉನ್ನತ ಸ್ಥಾನಮಾನ ಸಿಗ್ಬೇಕಾದ್ರೆ ಆ ನಾಯಿ ಕಟ್ಕೊಂಡು ಏನಾಗಬೇಕು ಸರ್?
ನಾಯಿ
ಆ ಅಜ್ಜಿ ನಾಯಿ ಎಲ್ಲ ಬಿಚ್ಚಾಕ್ರಿ ಸರ್, ಬಿಚ್ಚಿ ಕಡವ್ರಿ ಸರ್, ಬಿಚ್.
ದಗದಗನೆತ್ತಿದೆ ದ್ವೇಷ ಜ್ವಾಲೆ, ದಹಿಸುತ್ತಿದೆ ಮನ ಲೋಕಗಾಳೆ, ದಗದಗ ದಗದಗ. ಊರೊರಲೊಬ್ಬನೇ ಉಳಿದಿಹೆ ನಾನು, ತೀರಿಸಲನು ಜರ ಸಾಲವ ಬೇಗ, ದಗದಗ ದಗದಗ.
ಏ ನಿಮ್ಮ ಧಗ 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 ಧಗ,
ಆ ಆ
ತಗ ತಗ.
ಹಾ ಹೇಳು, ಧಗ ಧಗ,
ನೀವು ಸೈಡಿಗೆ ಬಂದು ಅಲ್ಲ ನರಸಿಂಹರಾಜ್ ಅವರೇ, ಸೈಡಿಗೆ ಬಂದು ಕೈ ಅಟ್ಯಾಚ್ ಮಾಡಿ ಅಜ್ಜಿ ಪಕ್ಕದಾಗ ಕುಂದ್ಕೊಂಡು ಆಮೇಲೆ ಅಜ್ಜಿ ಗಿಜ್ಜಿ ಕೊಡ್ಬಿಟ್ಟಿರ.
ಊರೊರಲೊಬ್ಬನೇ ಉಳಿದಿಹೆ ನೀಗ, ತೀರಿಸಲನು ಜರ ಸಾಲ ಬೇಗ, ಎಮ್ಮರವಾಗಿದೆ ಎನ್ನೆಯ ಸೇಡು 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 ಸೇಡು.
ಸೇಡು ಸೇಡು.
ವಾ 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 ವಾ
ಸ್ಮಶಾನವೆನಿಪುದು ಕೌರವ ನಾಡು, ದಗದಗ ದಗದಗ ದಗದಗ. ಇಲ್ಲೆಲ್ಲ ಇಲ್ಲಿ ನನ್ನೇ ನೋಡ್ತಾರೆ ಸ್ವಾಮಿ.
ವಾ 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 ವಾ.
ಯಾರು ಸರ್? ಅಬ್ಬಾ ಅಬ್ಬಾ, ಕ್ಲಾಸ್ ಹೊಡೀರಿ, ಕ್ಲಾಸ್ ಹೊಡೀರಿ ಸರ್. ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ, ನೀವು ಯಾವಾಗ ಬರೋಕ್ಕಾಗುತ್ತೆ ಬೆಂಗಳೂರಿಗೆ?
ಸ್ವಾಮಿ.
ನಾಳೆ ಯಾವ ವಾರ? ನಾಳೆ ಶುಕ್ರವಾರ ಬೇಡ, ನೀವು ಭಾನುವಾರ ಬರ್ತೀರಾ ಬೆಂಗಳೂರಿಗೆ?
ಓ ಇಲ್ಲ ಸ್ವಾಮಿ.
ಅಲ್ಲ, ನಿಮ್ಗೆ ಯಾವ್ದಾನ ಈ ನೆಕ್ಸ್ಟು ಫಿಲಮ್ ಬರ್ತಾ ಇದ್ದೀವಿ, ಫಿಲಮ್ ಮಾಡ್ತಾ ಇದ್ದೀವಿ ನಾವು.
ನಮಗೆ ಅಡ್ರೆಸ್ಗಳು ಗೊತ್ತಾಗಲ್ಲ ಸ್ವಾಮಿ ಟೌನ್.
ನೀವು ಜೊತೆಗೆ ಯಾರನ್ನ ಕರ್ಕೊಂಬನ್ನಿಲ್ಲ, ಮೆಜೆಸ್ಟಿಕ್ ಬನ್ನಿರಿ. ಮೆಜೆಸ್ಟಿಕ್ಕಿಗೆ ನಮ್ಮ ಕಾರ್ ಕಳಿಸ್ತೀನಿ, ಕಾರಲ್ಲಿ ಬರೆಯೋರಂತೆ ನೀವು.
ಹಾ ಅಯ್ಯೋ, ಇಲ್ಲಿ ನಮ್ಗೆ ಅದು ಯಾವ್ದೋ ಅದೇನೋ ಮಾತಾಡಿರೋದಕ್ಕೆ ಕೆಟ್ಟ ಮಾತಾಡಿರೋದು ದಿನ ನೂರಾರು ಫೋನ್ ಮಾಡ್ತಾರೆ ಸ್ವಾಮಿ.
ಇಲ್ಲ ಬಿಡ್ರಿ. ಹಲೋ
ಇಲ್ಲ ಇಲ್ಲ, ನಾವು ಅದು ಅಭಿಮಾನಿನೇ.
ಹಲೋ ಸಾರ್, ಅಲ್ಲೆಲ್ಲ ನಿಮ್ ತುಮಕೂರು ಪಕ್ಕದಾಗ ಯಾವ್ದೋ ನಾಮ್ ಸಿನಿಮಾ ಐತಂತಲ್ಲ.
ಹ್ಞೂ ಹ್ಞೂ ನೋಡಿದ್ದೀವಿ ಸ್ವಾಮಿ.
ಅದೇ ನಾಳೆ ನೆಕ್ಸ್ಟ್ ಗುರುವಾರ ಅಲ್ಲಿಗೆ ಬರ್ತಾ ಇದ್ದೀವಿ.
ಓ, ನಮ್ಮ ಚೆಲ್ ಮೇಲೆ ಬರ್ತೀನಿ ಸ್ವಾಮಿ, ನಾನು ಒಬ್ಬನೇ ಬರ್ತೀನಿ ಗಾಡಿಗೆ.
ಹಾ.
ಆಯ್ತು ಸ್ವಾಮಿ.
ನೆಕ್ಸ್ಟ್
ಬೆಂಗಳೂರು ಅಂದ್ರೆ ಎಲ್ಲರೂ ತಪ್ಪಿಸ್ಕೊಂಡ ಮೇಲೆ ನಮ್ಗೆ ಇವಾಗ ಅಂದ್ವರಿ ಅಲ್ಲ.
ಹಾಂ,
ಇಲ್ಲ ಇಲ್ಲ, ನೆಕ್ಸ್ಟ್ ಗುರುವಾರ ನಾವು ನಮ್ಮ ಸಿನಿಮಾ ಬರ್ತಾ ಇದೀವಿ, ಅಲ್ಲಿ ಶೂಟಿಂಗ್ ಐತೆ.
ಆಯ್ತಣ್ಣ, ಆಯ್ತಣ್ಣ, ಬರ್ತೀವಣ್ಣ.
ಇದು ನರಸಿಂಹರಾಜು ಅವರೇ, ಬೇಕಾದ್ರೆ ನಿಮ್ಮ ಮಿಸಸ್ ಇದ್ರೆ ಮಿಸಸ್ಗೆ ಹೇಳ್ತೀವಿ, ಬೇಕಾದ್ರೆ ನಾವು ಕಾನ್ಫರೆನ್ಸ್ ಇದು ಮಾಡ್ತೀವಿ.
ಓ ಏ ಅವ್ರು ಹಂಗಂದ್ರೆ ಕಳ್ಸೋದೇ ಇಲ್ಲ, ನಾವು ಎಲ್ಲ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಬಂದ್ಬಿಡ್ತೀವಿ ಸರ್.
ಇದು ಸರ್, ನೀವು ಉನ್ನತ ಸ್ಥಾನಮಾನಕ್ಕೆ ಏರ್ಬೇಕಿನ್ನ, ನೀವು ಒಳ್ಳೆ ಹೆಸರು ಮಾಡಬೇಕು. ಈಗ ನೋಡಿ ತಿಪಟೂರು ರತ್ನಮ್ಮನ್ ಮಡಿಕೊಂಡಿದ್ದೀರಾ, ಗೊಲ್ರಮ್ಮನ್ ಮಡಿಕೊಂಡಿದ್ದೀರಾ. ಹಾಂ.
ಅಯ್ಯೋ ಅಯ್ಯೋ, ಇವನೇ ಅಂತ ನಮ್ಮ ಮಗ ನಮ್ಮನ್ ಮಾತ್ರೆ ನುಂಗಂಗ್ ಮಾಡಿದಲ್ಲ.
ಲೇ ಕುಡ್ಕ ನನ್ನ ಮಗನೇ, ನೀನು ಕುಡ್ಕ ಅಲ್ವ? ನಮ್ಮ ಮೊದಲು ಚರಂಡಿಗೆಲ್ಲ ಬಿದ್ದು ಒದ್ದಾಡಿವಲ್ಲ.
ಅದಕ್ಕೆ ಇವಾಗ ಬಿದ್ದೋಗೋಣ.
ಲೇ ನೀನು ಬಿದ್ದೋಗಿದೆ ಇನ್ನೇನು ಲೇ. ಈಗ ಕರೆಂಟ್ ಇಲ್ವಲ್ಲ, ಹೆಂಗ್ ಮನೆ ಕಾಣೋದು? ಫ್ಯಾನ್ ಹೆಂಗೋ ತಿರುಗ್ಬೇಕು ನಮ್ಮ ಮನೆಗೆ. ಒಂದು ಕಟ್
ಫ್ಯಾನ್ ತಿರ್ಗಿದ್ರೆ ಅದಕ್ಕೆ ಫ್ಯಾನ್ ತಿರುಗಿಲ್ಲ, ನಾವೇ ಮಾಡ್ಬೇಕು.
ಲೇ, ಒಂದ್ ಬೀಸಣ್ಗೆ ತಣ್ಣ ಬಾರಲ್ಲಿ ನಂಗೆ ಸೆಕೆ ಬೀಸ್ಲೇ.
ನನಗೇನು ತಲೆಗೆ ರೇಟ್ ಅದೇ ನಾನು.
ಲೇ ನರಸಿಂಹ, ನರಸಿಂಹ, ಲೇ ಏನ್ ಹಂಗ್ ಹುಡುಕ್ತಿದ್ಯಾ?
ಮಾತ್ರೆ.
ಏನ್ ಮಾತ್ರೇನೋ?
ತಲೆನೋವು.
ಯಾರಿಗೋ?
ಹೇಳ್ತಿದ್ದೆ.
ಆ ಯಾರಿಗೋ ತಲೆನೋವು?
ನಮ್ಗೇನ?
ಯಾವ್ದೋ ಅಜ್ಜಿನ ಕೆಣಕಿದ್ಯ, ಅಜ್ಜಿ ಮಕ್ಕು ಉಗ್ದಿರ್ಬೇಕು.
ಹಾ, ಕಣಕಿದ್ದೀವ.
ಹ್ಮ್.
ಹಾ.
ನರಸಿಂಹ,
ಏನೇನು?
ನರಸಿಂಹ,
ಏನ್ ಕರ್ಮನಪ್ಪ ನಮ್ಮನ್ನ. ಅವನೇ ಮರ ಬಿದ್ದು ಐತೆ, ಕರೆಂಟ್ ಐತೆ, ರೆಡಿ ಮಾಡು ಅಂತ ಅವನು ಹೇಳ್ತಾನೆ.
ಮಳೆ ಬತ್ತಾಯ್ತಣ್ಣ ಜೋರಾಗಿ.
ಮಳೆನಾ?
ಹ್ಮ್.
ಇಲ್ಲೆಲ್ಲ ಅಲ್ಲಿ 7 ಮನೆ ಬಿದ್ದೋಗ್ಯವೆ. ಹ್ಮ್.
ಅದಕ್ಕೆ ಕಳ್ಳೆ ಇಲ್ಲಿ ಯಾರ ಹೋಯ್ದ್ರು ನಮ್ಮನ್ ನೆಂದೋಗ್ಬಿಟ್ಟಿದೀನಿ ಫುಲ್ ಮಳೆಗೆ. ಯಾರು ನೀರು ಇದ್ರೋ ಮಳೆ ಬಂತೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಹಾ, ಕಕ್ಕಿರೋದ್ರ ಮೇಲೆ ಮನೆ ಕಂಡಿದಿ, ಅದಕ್ಕೆ ಹಂಗಾಗ್ತಾ ಐತೆ.
ಇದೇ ಮಳೆ ಬರ್ಲಿಲ್ವನೋ?
ತಗೊಂಡು ಬಂದೈತಿ ಮಳೆ. ನಿಮ್ಮ
ಏನ ಉಸ್ರು ಹಂಗಾಡ್ತಿದೀಯಾ?
ಅಯ್ಯೋ ಹೋಗಪ್ಪ.
ನರಸಿಂಹ, ನರಸಿಂಹ, ನರಸಿಂಹ,
ನಮ್ಮನ್ನ ಹುಚ್ಚ ಯಾಕೋ ಬಿಡಲ್ವಲ್ಲ.
ನರಸಿಂಹ,
ಹಾ,
ನರಸಿಂಹ,
ಏನ್ರಿ?
ಏನ್ ಮಾಡ್ತಿದ್ಯಾ? ಗಾಡಿ ತಗೊಂಡು ಅದೆಂತದೋ ಕಿತ್ತೋಗಿರೋ ಎರಡು ಉಂಗ್ರ ವಾಲೆ ಇಟ್ಕೊಂಡಿದ್ಯಲ್ಲ ಕಿವಿಗೆ, ಅದ್ರ ಜೊತೆಗೆ ಎರಡು ಬಳೆ ಹಾಕೊಂಬಿಡು.
ಹಾ ಹ್ಮ್
ಅಂಗಲ ಕರೆದಾರೆ ಇಂಗಲ ಕರೆಲಾರೆ ಇಂಗಲ ಕರೆಲಾರೆ.
ಹ್ಮ್ ಅವ್ರು ತುಲ್ಲಿನ ಕರೆಲ್ಲ ನಿಮ್ಮ ತುಲ್ಲಿನ ನಾನು ಹೆಂಗನ ತಿರ್ಗಾಡ್ತಿ ಅದಕ್ಕೆ.
ಏನೋ ಯಾಕೋ ಹಸುರು ಹಂಗ್ ಬಿಡ್ತೀಯ?
ಉಷ್ಣತೆ ಕುಂತ ಇದು ಒಂದನೇ ಬರಲ್ಲ ಈಚೆಗೆ.
ಆ ತಿಕ್ ಏ ತಿಕ್ ತಿಕ್ದೊಳಗ್ ಬೆಟ್ಟಿಕ್ಕಳು.
ಒಂದನೇ ಬರ್ತಾ ಇಲ್ಲ ನೋಡು, ತಾಯಿನೇ ಉರಿ ಉರಿ ಉರಿತೈತಿ ಯಾಕೋ.
ಉಸಿರು ಬಿಡೋ ಜೋರಾಗೆ, ದಮ್ಮು ದಮ್ ಕಟ್ಟೋ.
ದಮ್ ಕಟ್ರೆ ನೀರ್ಕಂತಲ್ಲ, ಈಗಲೇ ಉಸಿರಾಡಕ್ಕಾಗಲ್ಲ, ಹಂಗ ತಿಣಿಕಿರು ಬರ್ತಾ ಇಲ್ಲ ಒಂದ್ ತೊಟ್ಟಿ ಈಚೆಗೆ.
ಮತ್ತೆ ತಿಕ್ದೊಳಗ್ ಕೈ ಇಕ್ಕೋ.
ತಾಯಿನ
ನರಸಿಂಹ ನರಸಿಂಹ ನರಸಿಂಹ,
ಏನಪ್ಪ?
ಹೇಳೋ, ಮಾತಾಡ, ಅಪ್ಪ ಅನ್ನೋ.
ನಮ್ಮ ಅಪ್ಪನೇ ನನ್ನ ಅಪ್ಪ ಅಂದಿಲ್ಲ.
ಇನ್ನೇನಂತಿದ್ದೆ? ಹಂಗಾರ ಅವ್ನು ನಿಮ್ಮ ಅಪ್ಪ ಅಲ್ಲ ಅನ್ಸುತ್ತೆ, ಅದಕ್ಕೆ ಅಪ್ಪ ಅಂದಿಲ್ಲ
ಹ್ಮ್.
ಅಲ್ವಾ? ಏನ್ ಅಷ್ಟ್ ಜೋರಾಗಿ ಉಯ್ತಿದ್ಯಾ?
ಓ ಅಮ್ಮನ ಎಲ್ಲ ಪ್ರತಿಯೊಂದು ಹೇಳ್ಬೇಕಾ?
ಯಾರ್ದ ಮನೆ ಒಳಗೆ ಹೋಗಿದ್ದೆ ನನ್ನ ಮಗ ಎಷ್ಟೊತ್ತಾಗ 10:30 ಆಯ್ತು ಅಂದ್ರೆ ಯಾರ್ದ ಮನೆಗ ಮೆಲ್ಲಗ್ ನಿಮ್ಮ ಮನೆಯವರೆಲ್ಲ ಮನೆ ಕಡೆ ಮೇಲೆ ಬೇರೆ ಮನೆ ತಕ ಹೋಗಿದ್ಯೇನೋ?
ಒಂದನ ಅಚ್ಚುಕಟ್ಟಾಗಿ ಮಾತಾಡಲ್ಲ.
ಏಯ್ ಜೋರ್, ಏಯ್ ನರಸಿಂಹ, ಜೋರಾಗಿ ಮಾತಾಡ್ಬೇಡ, ಮೆಲ್ಲಗ್ ಮಾತಾಡು, ಅವ್ರು ಎದ್ಬಿಡ್ತಾರೆ ಪಕ್ಕದ ಮನೆಯವರು. ಏ ನಿಮ್ ಅಗಳಲ್ಲಿ ನಿಮ್ ವಾಚನ್ ಯಾರೋ ಹಿಡ್ಕೊಂಡು ಹೋಗ್ತಾರ ನೋಡ್ಲಾ. ಲೇ ನರಸಿಂಹ, ಈಚೆಗ್ ಬಾ, ಈಚೆಗ್ ಬಾ. ನರಸಿಂಹ ನರಸಿಂಹ ನರಸಿಂಹ
ಅಮ್ಮಮ್ಮ
ನರಸಿಂಹ
ಅಮ್ಮಮ್ಮಮ್ಮ, ಈ ಮಾತ್ರೆ ನುಂಗಿ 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 ಅದ ಉಷ್ಣತೆ.
ನರಸಿಂಹ, ನಿಮ್ ಮಾತನ್ನ ಹಿಡ್ಕೊಂಡು ಹೋಗ್ತಾರ ನೋಡ ಯಾರೋ.
ಓ ನಿಲ್ಕೊಂಡು ಹೋದ್ ಅಲ್ಲೇ ಕೈ ಕಾಲು ಬಿದ್ದು ಹೋಗ್ತೈತೆ ನಮ್ಮ ಮನೆ ದೇವ್ರದ್ದು ಅದು.
ಓ ನೀನು ಕಂಡರ ಹೆಣ್ಮಕ್ಳನ್ನ ಹೋಗಿ ಹಿಡ್ಕೊಂಬೇಕಾರೆ ಏನು ಬಿದ್ದೆ ಹೋಗಿಲ್ಲ ನಿಂಗೆ?
ತಾಯಿನ ಹಾಕಿ ಇವ್ನು ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗ, ಬರೀ 150 ಸಲ ಅದನ್ನೇ ಹೇಳ್ತಾರೆ.
ಹಾ
ನಮ್ಮನ್ ಲಾಸ್ಟಿಗೆ ನನ್ನ ಚಾಪೆನು ಕಲ್ದಿ ಮಾತಿಗೆ ಬರಕ್ ಮಾಡ್ತಾನೆ ಇವಾಗ ಇವನು ಯಾವ ಕೊಡ್ತಾನ ನನ್ನ ಮಗ.
ಲೇ, ನೀನ್ ಮನೆ ವಾತ ಬೇರೆ ಹಿಡ್ಕೊಂಡ್ರೆ ಕೈ ಕಾಲು ಬಿದ್ದೋತವೆ, ಬೇರೆಯವ್ರ ಮನೆ ಹೆಣ್ಮಕ್ಳು ನೀನ್ ಹಿಡ್ಕೊಂಡ್ರೆ ನಿಂಗೇನು ಬಿದ್ದ ಹೋಗಿಲ್ಲ?
ಹೋಗ್ತದೆ ನಿಮ್ಮ ಯಾಕೆ ನಿನ್ಗೇನ್ ನಿನ್ನೇನು ಆಸ್ತಿ ಪರಿಶೀಲನೆ ಯಾಕೆ ಯಾವಾಗ್ಲೂ ಅದನ್ನೇ ಹೇಳ್ತೀಯಲ್ಲ?
ಅದಕ್ಕೆ ಹೇಳು, ಅದಕ್ಕೆ
ಯಾವಾಗ್ಲೂ ಸ್ವತಂತ್ರ ಬಂದಾಗ ಈಗ ಸ್ವತಂತ್ರ ಬಂದಿರೋ ನಂಗೆ ಆಡ್ತೀಯ?
ಈಗ ನೀನು ಒಪ್ಕೊ, ನಾಳೆಯಿಂದ ದಿವಸ ಒಂದೊಂದು ಪಾಕೆಟ್ ಫ್ರೀ ಕೊಡ್ತೀಯ ನಂಗೆ.
ಬೇರೆ ಬೇರೆ ಕೊಡೋಣ
ಮತ್ತೀಗ ಅವನ ಅಮ್ಮನಾಕೆ ನಾನು ಎಲ್ಲಾರು ನಿನ್ ಬಂಡವಾಳ ಫುಲ್ ಎಲ್ಲಾರು ಹೇಳ್ಕೊಂಬರ್ತೀನಿ.
ಹೇಳ್ಕೊಂಬೋಗು ನಮ್ಮನ್ನ ಹೇಳ್ಕೊಂಬಂದ ಅದಕ್ಕೆ ನಾನೇ ನಮ್ಮ ಉಸಿರಾಡ್ಕೊಡಲ್ವಲ್ಲ ಅವನ್ ತಾಯಿನ ಯಾಕೆ.
ಯಾರ ಮನೆಗೆ ಹೋಗಿದ್ದಿ ಹಿಂಗ್ ಜೋರಾಗಿ ಉಸಿರಾಡ್ತಿದ್ದೀಯ? ಯಾರ್ದ ಮನೆಗೆ ಹೋಗಿದ್ದೀಯ ಎದ್ರಕೊಂಡು ಹಿಂಗ್ ಉಸಿರಾಡ್ತಿದ್ದೀಯಾ? ಕೊಡು ನೀವು ಹೆಂಡ್ತಿ ಕೈಲಿ ಫೋನು, ಅವ ಅಕ್ಕನ ಕೈ, ವಿಶಾಲ್ ಅಕ್ಕನ ಕೈಲಿ.
ತಾಯಿ ಯಾರ ಮನೆ ಹಾಳು ಮಾಡಿದ್ದೆ ನಾನು? ಇಲ್ಲಿ ಬಡ್ಕೊಂಡಿಕ್ಕೆ ಅಂತಾನೆ ಅಲ್ಲ ಮಗ, ಇವನ್ ಯಾರು ಕುಡಿದ್ಬಿಟ್ಟು
ಆಫ್ ಮಾಡು.
ಆಫ್ ಮಾಡು,
ಕಟ್ ಮಾಡು.
ಹಲೋ ಅಕ್ಕ. ನರಸಿಂಹಣ್ಣ,
ಎಂಥ ಕುಡ್ಕ ನನ್ನ ಮಗ, ಅನಿಷ್ಟ್ ಕುಡ್ಕ, ಅನಿಷ್ಟ್ ಕುಡ್ಕ ಇಕ್ಕು.
ನರಸಿಂಹ,
ಇವ್ನು ನಮ್ಮ ಮೂರ್ ಬಾತ್ರೂಮ್ಗಳು ಮಾಡಿದಲ್ಲ ಇವನ್ ತಾಯಿನ ಯಾಕೆ ಈಗ?
ಏಯ್, ಅವ ಅಕ್ಕ ಮನೆ ಕಂಡೈತೆ, ಕಾಲನ್ನ ಒತ್ತು, ಅದನ್ನ ಪಾಪ ಕಳ್ಕೊಳ್ಳೋ.
ಕಾಲ
ಒತ್ತು, ವಿಶಾಲ್ ಅಕ್ಕನ್ ಕಾಲು ಒತ್ತು.
ಹಾ,
ಒತ್.
ಇವನೆಂತ ನನ್ನ ಮಗ ಇಷ್ಟ ಆದಕ್ಕೆ ಕುಡ್ದು ಅಚ್ಚುಕಟ್ಟಿಗೆಲ್ಲ ನಾವು ಸೊಳ್ಳೆ ಕಡ್ದು ಜ್ಞಾನ ಇಲ್ದಂಗ್ ಬಿತ್ಕೊಂತಾರೆ. ಇವನೇನ ಕುಡ್ದ್ಬಿಟ್ರೆ ಬಡ್ಕೊಳೋದೇನ ಕಾಯಿಲೆ ಐತೆ ಇವನಿಗೆ?
ಏಯ್, ಒತ್ತ ಕಾಲು ಅನ್ನ ಬಾ ಆ ಶಕುನಿ.
ಎಲ್ಲ ಮೈನಾಗ ಕುಡ್ದು ತಿಕ್ಕ ಊಸ್ ಕಿತ್ಕೊಂಡಂಗ್ ಮನಿಕಂತಾರೆ. ಇವ್ನ ಯಾರು ಕುಡ್ದು ಬಡ್ಕಣ ಅಣ್ಣ, ಇವ್ನ್ ಮನಗಾಣ್ಣಲ್ಲ ಇವನು. ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗದಂಗ್ ಮಾಡಕ್ಕೆ. ಎಲ್ಲ ಪ್ರಪಂಚನೇ ಮಣಿಕಂದಿದ್ ಕುಡ್ದು ಇವನು ಇಷ್ಟೊತ್ತಾದ್ರೂ ಮನಗಿಲ್ಲ ಅಂದ್ರೆ ಇವನ್ನೆಲ್ಲೋ ಕುಡುಕ್ ತಿಕ್ಲ, ಕುಡುಕ್ ತಿಕ್ಲ.
ನರಸಿಂಹಣ್ಣ,
ಏ ಬಿಡ, ಮಾಡು.
ಓ ನಾಟಕ ಮಾನಸ್ತಾನೆ
ನರಸಿಂಹಣ್ಣ,
ಆ
ಲಕ್ಷ್ಮಿ ಬಂದಳು ಈಚೆಗೆ ಬಾರೋ.
ಆ
ಲಕ್ಷ್ಮಿ ಬಂದಳು ಬಾರ ಈಚೆಗೆ.
ಅಯ್ಯೋ ತಾಯಿನ.
ನಾವು ಹಿಂದೆ ನಾವು ಇತ್ತ ಈ ಮನೆ ಕಿತ್ತಾಕಿದಾಗಿಂದನೂ ಕೆರೆ ಕಡೆಗೆ ಹೋಗ್ತೀವ್ರಿ.
ನೀವು ಆ ಥರ ಬಾತ್ರೂಮ್ಗೆ ಹೋಗ್ತಾರಲ್ಲ, ನಿಮ್ಮ ಹೆಣ್ಮಕ್ಳು ನಿಮ್ಮ ತಿಕ್ಕ ನಿಮ್ಮ ಸಾಮಾನೆಲ್ಲ ನೋಡ್ರಿ ಅವ್ರಿಗೊಂಥರ ಆಗಲ್ವಾ?
ಹಾ,
ಬಿಚ್ಕೊಂಡು ಕೆರಳ ಕೂತ್ಕೊಂತೀರಲ್ಲ,
ಬೇಲಿ ಸಂದೆ ಬೇಲಿ ಹಂಗೆ ಮಾರ್ಗಳವಲ್ಲ ಸಂಡೆ ಕುತ್ಕೊಂತೀವ್ರಿ.
ಸೊಳ್ಳೆ ಪಳ್ಳೆ ಕಡಿಯಲ್ವಾ?
ಹಾ, ಕಡಿತಾವೆ. ಬೆಳಗ್ಗೆ ಟೈಮ್ ಹೋದ್ರಿ ಕಡಿತಾವೆ.
ಹಾಂ,
ಸೊಳ್ಳೆ ಅವು ಇವು ಕಡಿತಾವೆ.
ಮತ್ತೀಗ ಅದು ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು? ಸೊಳ್ಳೆ ಬತ್ತಿ ತಗೊಂಡೋಗಿರ್ತಾರೆ ಇಲ್ಲಿಂದಾನೆ.
ಕೆರೆ ತಗ ಸೊಳ್ಳೆ ಬಿಟ್ಟು ತಗೊಂಡ್ ಹೋಗ್ತಾರೆ. ಯಾರನ್ನ ನಿಮ್ಗೆ.
ಹೌದಾ?
ಹ್ಮ್.
ಆ ಸೊಳ್ಳೆ ಬತ್ತಿ ಕಡ್ದಾಗ ಏನು ಮಾಡ್ತೀರಾ ಅಲ್ಲಿ ನೀವು ಬೈಲಲ್ಲಿ ಕೆರೆ ಹತ್ರ?
ಪಂಚೆ ಒತ್ಕೊಂತೀವ್ರಿ.
ಹಾಂ ಹಾಂ.
ಪಂಚೆ ಪಂಚೆ ಇರ್ತದಲ್ಲ ಬಾತ್ರೂಮ್ ಅದನ್ನ ಒತ್ಕೊಂತೀವಿ ಹಂಗೆ ನಮ್ಮ ಮೈ ಮೇಲೆ.
ಓ, ಹಂಗೆ ಬಿಚ್ಬಿಟ್ಟು ಹಂಗೆ ಮೈ ಮೇಲೆ ಹೊತ್ಕೊಂಡ್ಬಿಡ್ತೀರಾ?
ಓ ಓ ಓ ಓ
ಅದು ಏನೇನು ಲೆಟ್ರಿನ್ ಪಟ್ರಿನ್ ಆಗೋಗ್ಬಿಟ್ರೆ ಪಂಚೆ ಎಲ್ಲ ಹಂಗೆ ಒರ್ಸ್ಕೊಂತೀರ ಅದೇನೆ?
ಇಲ್ಲ ಇಲ್ಲ, ನಾಯಿ ಬಾತ್ರೂಮಿಗೆ ಹೋಗುವಾಗ ಏನ್ ಡ್ರಿಂಕ್ಸ್ ಮಾಡಿರ್ತೀವ್ರ ಅಥವಾ ಇನ್ನೊಂದು
ಇದು ಅಕಸ್ಮಾತ್ ತೊಳ್ಕೊಳಕ್ ಹೋಗ್ತಿರಲ್ಲ, ಅದು ಮುಗುರು ಗಿಗುರು ನೀರೊಳಗೆ ಯಾವತ್ತೂ ಬಿದ್ದಿಲ್ವಾ?
ನೀರೊಳಗೆ ಇಳಿದು ಬಿಡ್ತೀವಿ ನಾವು. ಚಪ್ಪಲಿ ಬಿಟ್ಬಿಟ್ಟು ಗಾಡಿ ಚಪ್ಪಲಿ ಬಿಟ್ಬಿಟ್ಟು
ಹಾಂ ಹಾಂ
ನೀರೊಳಗೆ ನೀರು ಚಾನಲ್ ನೀರು ಬಂದಿದ್ದಲ್ಲ ತುಂಬಿದೆ ಕೆರೆ,
ಹಾಂ
ನೀರೊಳಗೆ ಹೋಗಿ ನೀರ್ ಬಿಟ್ಟು ಬಿಟ್ಟು ಬರ್ತೀವ್ರಿ.
ಹಾಂ. ಅದರ ನೀರೊಳಕ್ಕೆ ಮಾಡ್ಬಿಟ್ಟು ಅದೇ ನೀರೊಳಗೆ ತೊಳ್ಕೊಂಬಿಡ್ತೀರಾ?
ಇಲ್ಲ ಇಲ್ಲ, ಇಲ್ಲಿ ಇದು ಗಿಡ ಮರ ಇರ್ತಾವಲ್ಲ, ಇದು ಈ ಕಡೆ ಕೆರೆ ರೋಡ್ ಮಗ್ಲಾಗ ಗಿಡ ಮರ ಅವು ಇರ್ತಾವಲ್ಲ, ಅಲ್ಲಿ ಹೋಗಿ ಹಂಗೆ ಹೋಗಿ ಹಂಗೆ ನೀರು.
ಈ ಬೇರೆ ಅಲ್ಲ.
ಯಾಕೆ ಈಗೀಗ ನೋವು ಕಾಣಿಸ್ಕೊಂತೈತ ಇದು ಒಂದ್ ಕಡೆ ಎಡಗಡೆ ಇದು ಹೊಟ್ಟೆ ಕೆಳಗೆ
ಹ್ಞೂ, ಹಂಗಾರೆ ನಿಮ್ಮ ಕಿಡ್ನಿ ಹೋಗೈತೆ ಒಂದು ಅಂತ.
ಏನೋ ಒಟ್ನಾಗ ಹಂಗ ಆಗತ್ತೆ ಸರ್, ನೋವಾದಂಗೆ.
ರೇ ಇಲ್ಲ, ರೀಸಸ್ ಫಸ್ಟ್ ಮಾಡ್ತೀರಾ ಇಲ್ಲ ಹೇಳ್ತೀರಾ ಫಸ್ಟು?
ಹ್ಮ್
ಎರಡು ಒಂದೇ ಸರಿ ಮಾಡಬಾರ್ದು.
ಏನ್ ಅದೇ ಅದೇ ಒಂದ್ 3 ಸಲ ಅದನ್ನೇ ಕೇಳಿದ್ರಲ್ಲ, ಅದರಿಂದ ಏನೈತೆ ಅದನ್ನ ತಗೊಂಬಂದು ಕೊಟ್ರೆ ಚೆಕ್ ಮಾಡ್ತೀರ ನೀವು?
ಅಲ್ಲಿ ರೇ ನಿಮ್ಮ ಒಳ್ಳೇದಕ್ಕೆ, ರೇ ನಿಮ್ಮ ಒಳ್ಳೇದಕ್ಕೆ ಅಲ್ವನ್ರಿ ಹೇಳ್ತಿರೋದು, ನನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಅಲ್ಲ ಸರ್, ಅದನ್ನ ಏನ್ ಬರೇ 100 ಸಲ ಬರೀ ಅದೇ ಲೆಟ್ರ್
ಅದು ರೇ ನೀವೊಬ್ಬ ನಾವು ಈಗ ನಿಮ್ಗೇನೋ ತೊಂದರೆ ಆಗುತ್ತೆ, ನಿಮ್ಗೆ ಒಳ್ಳೇದಕ್ಕೆ ನಾವು ಹೇಳ್ತಾ ಇರೋದು.
ಅಂದ್ರೆ ಏನಿಲ್ಲ, ಅದು ಯಾರು ಫಸ್ಟ್ ಬರುತ್ತೆ ಅದನ್ನ ಮಾಡ್ತೀವಿ.
ಇಲ್ಲ ನೀನು ನಾಳೆದು ಏನು ಮಾಡ್ತೀವಿ ಗೊತ್ತಾನಪ್ಪ ನರಸಿಂಹರಾಜು,
ಹಾ ಹಾ
ಅದು ರೀಸಸ್ ಮಾಡಕ್ ಹೋಗ್ಬೇಡ, ಅದ್ಮಿ ಹಿಂಗೆ ಹಿಡ್ಕೊಂಬಿಡು ಕೈಯಾಗೆ. ಫಸ್ಟು ಲೆಟ್ರಿನ್ ಮಾಡ್ಬಿಟ್ಟು ಆಮೇಲೆ ರೀಸಸ್ ಮಾಡು.
ಹಾ ಆಗತ್ತೆ ಸರ್, ಬೆಳಗ್ಗೆ ಟೈಮು ಹಂಗೆ ಹಿಡ್ಕೊಳಕ್ ತಾನೇ ಆಗುತ್ತ,
ಆ ಏನಪ್ಪ?
ಹಿಡ್ಕೊಳಕ್ ತಾನೇ ಆಗುತ್ತಲ್ಲ ಸರ್, ರಿಸರ್ಚ್ ಹಿಡ್ಕೊಳಕ್ ಆಗುತ್ತೆ ಬೆಳಗ್ಗೆ ಟೈಮು.
ಹ್ಞೂ, ನೀನು ಹಂಗೆ ಮಾಡಿದ್ರೆ ಏನು ಮಾಡ್ಬೇಕು ಗೊತ್ತಾ? ಫಸ್ಟು ಕೈಯಲ್ಲಿ ಅದನ್ನ ಹಿಡ್ಕೊಂಬಿಡು, ಲೆಟ್ರಿನ್ ಮಾಡ್ಬಿಟ್ಟು ಅದೇ ಉಚ್ಚೆನೆ ಎಡಗೈಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಅದೇ ನೀರಾಗ ತೊಳ್ಕೊಂಡ್ರೆ ತಿರ್ಗಾ ಕಾಯಿಲೆ ಬರಲ್ಲ ತಿರ್ಗಾ ಅದ್ ನಿಂಗೆ.
ಹ್ಮ್ ಹ್ಮ್ ಅದೇನ್ ಸರ್, ಇನ್ನು ಒಂದ್ ಅಂದ್ರೆ ನಾವು ಜಗ್ಗ ಪಗ್ಗ ತಗೊಂಡೋಗಿ ಹಿಡ್ಕೋಬಹುದು ಬಿಟ್ರೆ ಅದನ್ನ ಹಿಡ್ಕೊಳಕ್ ಆಗುತ್ತೆ ಕೈಲಿ.
ಇಲ್ಲ ಒಂದು ಖಾಲಿ ಬಾಟ್ಲು ತಗೊಂಡೋಗ್ಬಿಡು,
ಹಾ
ಅದಕ್ಕೆ ಖಾಲಿ ಬಾಟ್ಲಲ್ಲೇ ಕುಯ್ಕೊಂಬಿಟ್ಟು ಅದೇ ಇದ್ರಲ್ಲಿ ತೊಳ್ಕೊಂಡ್ರೆ ಅದು ನಿಮ್ದು ಕಲ್ಮಶ ಎಲ್ಲ ಹೋಗುತ್ತೆ ಮೈಯಾಗಿರೋದು.
ನೋಡೋಣ ಸರ್, ಬೆಳಿಗ್ಗೆ ನೋಡೋಣ ಹಂಗ್ ಮಾಡ್ತೀವಿ.
ಆ
ಬೆಳಿಗ್ಗೆ ಹಂಗ್ ಮಾಡ್ತೀವಿ ನೋಡೋಣ ತಗೊಳ್ಳಿ ಸರ್. ಇಡೀ ಇನ್ನ ನಾವು ಹಾ ಎಲ್ಲ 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 ಮಣ್ಣಿಗೆ ಹೋಗಿದ್ದು
ಒಂದು ಬಿಸ್ಲೆರಿ ಖಾಲಿ ಬಾಟ್ಲು ತಗೊಂಡೋಗಿ ನರಸಿಂಹರಾಜು. ಹಾ,
ಯಾಕೋ ತಲೆ ಹೊಟ್ಟು ಬಂದಂಗ ಆಯ್ತು, ಮನಿಕೊಂತೀವಿ ಇಡೀ ಇನ್ನೇನು ಅದ್ರಾಗ ಏನೈತಿ.
ಇನ್ನೇನು ಇಷ್ಟೆಲ್ಲ ಹೇಳಿದ್ರು ನಮ್ಗೇನು ಒಂದು ಹೆಲ್ಪ್ ಮಾಡ್ಲಿಲ್ಲ ಬಿಡ್ರಿ ನೀವು.
ಹಾ
ಇಷ್ಟೆಲ್ಲ ನಾವ್ ಹೇಳಿದ್ರು
ಹಾ
ನಮ್ಗೊಂದು ಹೆಲ್ಪ್ ಮಾಡ್ಲಿಲ್ವಲ್ಲ ನೀವು.
ಯಾರು ಹೇಳಿ ನೀವು?
ನಾನ್ ರೇ ಕಲಾವಿದ್ರು ಚಂದ್ರಶೇಖರ್.
ಊಟ ಆಯ್ತಾ?
ಊಟ ಆಯ್ತು, ನಿದ್ದೆ ಬರ್ತಾ ಇಲ್ಲ, ಏನ್ ಮಾಡೋದು? ನಿಮ್ಮನೆ ಹತ್ರ ಬರಲ್ಲ, ಓಡಾಡ್ಕೊಂಡು ಹಂಗೆ ಕಾರ್ ತಗೊಂಡು.
ಇಲ್ಲಿ ನಾಯಿಗಳಿದಾವೆ.
ನಾಯಿಗಳಿದ್ರೆ ಏನ್ ಮಾಡೋಣ? ನಾಯಿಗಳು ಬೆಂಗ್ಳೂರ್ಗೆ ಹೋಗೋಣ ಬರ್ತೀರಾ ಈಗ?
ಇಲ್ಲ ಸರ್, ಬರಲ್ಲ, ಇಲ್ಲಿ ನಾಯಿಗಳಿದಾವೆ.
ಅಲ್ಲ ರೀ, ಬೆಂಗ್ಳೂರ್ಗೆ ಹೋಗೋಣ ಬರ್ತೀರಾ? ಅಲ್ಲಿ ಯಾವ್ದಾನ ನೋಡೋಣ, ಬೆಂಗ್ಳೂರಲ್ಲಿ ಇಬ್ರು ಎಂಜಾಯ್ ಮಾಡೋಣ.
ಇಲ್ಲ ಸರ್, ನಮ್ದು ಇಲ್ಲಿ ನಮ್ಮ ಮನೆಗೆ ಮಕ್ಳು ಮರಿ ಇದಾವೆ, ನಮ್ಮ ಮಗಾರಿದಾರೆ, ಹಂಗೆಲ್ಲ ಇಲ್ಲ, ನಾವು ಬರಲ್ಲ.
ಹ್ಮ್
ನೋಡಿ ಯಾರನ್ನ ನಿಮ್ಮ ಹತ್ತಿರ ಆತ್ಮೀಯರನ್ನ ಯಾರನ್ನ ಕರ್ಕೊಂಡು ಹೋಗಿ.
ಹ್ಞೂ, ನಂದೇನ್ ಗೊತ್ತಾ ನರಸಿಂಹರಾಜು, ಆತ್ಮೀಯರನ್ನ ಕರ್ಕೊಂಡೋಗಿ ಇದ್ರಾಗೆಲ್ಲ ಹಿಂಗೆಲ್ಲ ಮಾಡಕ್ಕಾಗಲ್ಲ. ಹ್ಞೂ, ಈ ಕೆಲಸ ಮಾಡ್ಬೇಕು ಅಂದ್ರೆ ನೀವು ನಾವಾದ್ರೆ ಈಗ ನೀವು ಅದ್ರಾಗ ಅನುಭವಸ್ಥರು ಅಲ್ವಾ?
ಹಾ.
ಅವರು ನರಗ್ನಲ್ಲಿ ಕೃಷ್ಣಪ್ಪರು ಹೇಳಿದ್ರು, ಅಯ್ಯೋ ಅಣ್ಣ ಅವನು ತುಂಬಾ ತುಂಟ, ಅವನು ಒಳ್ಳೊಳ್ಳೆ ಇದು ಮಾಡಿದಾನೆ, ಯಾರೋ ಲಕ್ಷ್ಮಮ್ಮ ಅಂತೆ ಲಲಿತಮ್ಮ ಅಂತೆ ಸಖತ್ತಾಗಿ ಎಲ್ಲ ಯೂಸ್ ಮಾಡಿದಾನೆ, ಅವನು ರಸಿಕನೇ ಅಂತ ಅಂದ್ರು, ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗ ಈಗ ನೀವು ಅನುಭವ ಇರೋದ್ರಿಂದ ನಾವು ಅನುಭವ ಇರೋದ್ರಿಂದ ಹೋದ್ರೆ ಹೆಂಗೆ ವೆರೈಟಿ ವೆರೈಟಿ ಮಾಡ್ಬೋದು, ಇದ್ ಮಜಾ ಮಾಡ್ಬೋದು. ನೀವ್ ಹೇಳ್ಕೊಡ್ತೀರಾ ಈ ತರ ಎಲ್ಲ ಹಿಂಗೆ ಮಾಡ್ಬೋದು ಅಂತ ಅಲ್ವಾ?
ಇಲ್ಲ, ಇದು ಹೇಗೆ ಮಾಡ್ತೀವಿ ಬಿಡಿ.
ಬೆಳಗ್ಗೆ ಏನ್ರಿ ಅಪರೂಪಕ್ಕೆ ಮಾಡಿದೀನಿ, ನೀವು ಆಲೆ ಕಟ್ ಮಾಡ್ತಿದ್ದೀರಾ.
ಇಲ್ಲೆಲ್ಲ ಹುಡುಗರು ಅದು ಮನಿಕೊಂಡಿದಾವೆ.
ಅಲ್ಲಲ್ಲ, ಅವ್ರ ಅಲ್ ತಡಿ ನರಸಿಂಹರಾಜು, ನರಸಿಂಹಸ್ವಾಮಿ ಮೇಲೆ ಆಣಿ ನೀವು ಕಟ್ ಮಾಡಿದ್ರೆ ಅಲ್ವಾ?
ಬೆಳಿಗ್ಗೆ ಮಾಡ್ತೀವಿ ಬಿಡಿ, ಬೆಳಿಗ್ಗೆ ಮಾಡ್ತೀನಿ ಬಿಡಿ ಸರ್. ಯಾಕೆ ಹೇಳಿ?
ಯಾಕೆ ಅಂದ್ರೆ ಈಗ ಯಾವ ನಿಮ್ಮೂರಾಗ ಒಂದ್ ಏನೋ ನೋಡ್ತೀರಾ ಯಾವ್ದನ?
ಇಲ್ಲ ಎಲ್ಲ ಹಿಂಗ್ ಮಾತಾಡ್ಬೇಕು ಹೋದ್ರೆ ಅಲ್ಲೇ ಅವ್ರ ಮನೆಯವ್ರೇನ ಅವ್ರ ಹತ್ರ ಹಾಕೋತಾರೆ ಎಲ್ಲ, ಅಲ್ಲೇ ಫೋಟೋಗಳು ತಕ್ಕಂತಾರೆ, ಮೊಬೈಲ್ ವಿಡಿಯೋ ಮಾಡ್ಕೊಂತಾರೆ ಅಂತದ್ರಾಗ ಹೋಗಿ ಈಗ ನಾವು ಮನೆಗ್ ಮಕ್ಳು ಮರಿ ಮಡಿಕೊಂಡ್ ಹಂಗೆಲ್ಲ ಹೋದ್ರೆ ನಾಳೆ ನಮ್ಮ ಮುಂದೇನು ಅಂತಾರೆ, ಎಲ್ಲ ಕಲ್ತಾಂಡೇಶಲ್ ಅವರು.
ಅಲ್ಲ, ನೀ ಯಾವ್ದನ ಪ್ಲೀಸ್ ನಮ್ಗೊಂದ್ ಯಾವ್ದನ ಒಂದ್ ಅರ್ಜಿ ಇವತ್ತಿಗೆ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಬಿಡ್ರಿ ಯಾವ್ದನ ಒಂದೇ ಒಂದು.
ಸರ್
ಆ
ಅಲ್ಲಲ್ಲ, ನೀವು ಇದೇನು ನಾವು ನೋಡಿ ನಮ್ಗೆ ಮಾತ್ರೆ ನುಂಗಿದೀನಿ, ಎರಡು ಮಾತ್ರೆ ನುಂಗಿದ್ವಿ, ನಮ್ಗೆ ಯಾಕೋ ಇವತ್ತು ತಲೆ ಹೊಡೆತ.
ಹ್ಮ್ ಹ್ಮ್
ನಾನು ಖಂಡಿತ ಬೇರೆ ಬೇರೆ ಮಾತಾಡ್ತೀನಿ. ನಮ್ಗೆ ಆ ಟೈಪ್ ಅಲ್ಲ, ನಾವು ಏನು ಇದು ದಳ್ಳಾಳಿ ಇದನ್ನ ತಿಳ್ಕೊಂಡಿದ್ದೀರಿ ನಮ್ಮನ್ನ.
ಅಲ್ಲ, ನಾವು ತಲೆ ಹಿಡ್ಕರು ಅಂತ
ಅಲ್ಲಲ್ಲ, ನಾವು ಅಲ್ಲ, ನೀವು ನೋಡಿ ಇದು ಯಾವ್ದನ್ನ ಒಳ್ಳೆ ರೀತಿಲಿ ಮಾತಾಡಂಗ್ ಮಾತಾಡಿ, ಆದ್ರೆ ನಮ್ಗೆ ಬಾರಿ ನಾವು ಏನೇನೋ ಕೆಟ್ಟ ಕೆಟ್ಟ ಮಾತು ಬರ್ತವೆ.
ಅಲ್ಲ ನರಸಿಂಹರಾಜು ಅವರೇ, ಈಗ ನಾವು ಅವರು ಕೃಷ್ಣಪ್ಪರ್ ಏನಂದ್ರು ಅಂದ್ರೆ,
ಹ್ಮ್ ಹ್ಮ್
ಅವ್ರು ಯಾರೋ ಲಲಿತಮ್ಮ ಲಕ್ಷ್ಮಮ್ಮ ಅವ್ರನ್ನೆಲ್ಲ ನೀವು ಯೂಸ್ ಮಾಡ ಬೇಕಾದ್ರೆ ಅವ್ರದ್ದೇ ಯಾರ್ದನ ಒಬ್ರು ನಂಬರ್ ಕೊಟ್ರೆ ನಾವೇ ಅಲ್ಲಿಗೆ ಹೋಗ್ಬಿಡ್ತೀನಿ ಡೈರೆಕ್ಟ್.
ಲಲಿತಮ್ಮನ ನಂಬರ್ ಕೊಡ್ತೀರಾ?
ನಮಗೆ ಯಾರು ಯಾವ ಥರದ್ದು ಏನು ನಾವು ಗೊತ್ತಿಲ್ಲ.
ಹಾಂ.
ನಿಮಗೆ ಅದನ್ನ ನಿಮ್ಮ ಚಾಲೆಂಜ್ ಬಿಟ್ಟಿತ್ತು. ನಿಮ್ಗೆ ಅವಶ್ಯಕತೆ ಇದ್ರೆ ನೀವು ಅದನ್ನ ಇದು ಮಾಡಿ ಇನ್ನೊಬ್ರಿಗೆ ಹೇಳಿ ಅವರಿಂದನ ಹೆಲ್ಪ್ ತಗೊಂಡು ಮಾಡೋದು ಅದು ತರವಲ್ಲ ಅದು.
ಅಲ್ಲಲ್ಲ, ಈಗ ಆ ಲಕ್ಷ್ಮಮ್ಮಂದು ಯಾರ್ದಾನ ಅವ್ರದನ ನಂಬರ್ ಕೊಡ್ತೀರಾ? ಹೋಗ್ತೀನಿ.
ಇಲ್ಲ, ನಮಗೆ ಗೊತ್ತಿಲ್ಲ ಸರ್, ನಮ್ಗೆ ಯಾವ್ದು ಗೊತ್ತಿಲ್ಲ ನಮಗೆ.
ಕೃಷ್ಣಪ್ಪರು ಹೇಳಿದ್ರಲ್ರಿ, ನಿಮ್ಗೆಲ್ಲ ಗೊತ್ತಂತೆ.
ಸರಿ ಸರಿ, ಕೃಷ್ಣಪ್ಪ ಅವ್ರದ್ದೇ ನಂಬರ್ ಕೊಡ್ತೀನಿ, ನಾಳೆ ಫೋನ್ ಮಾಡಿ.
ಕೃಷ್ಣಪ್ಪರ ನಂಬರ್ ನನ್ನ ಹತ್ರನೇ ಇದೆ,
ಹಾ.
ಬೇಕಾದ್ರೆ ಅವರೇ ಮಾತಾಡ್ತಾರೆ ನೋಡ್ರಿ. ಇಲ್ಲ, ಲೈನ್ಗೆ ಹಾಕ್ತೀನಿ ತಡೀರಿ, ಒಂದು ನಿಮಿಷ ಹಂಗೆ ಇರ್ರಿ.